ಸೀರೆನ ಒಂದು ಕೋತಿ ಹಿಡಿದು ಕೋಲಿಂದ ಹೊಡೆಯಲು ತುಂಬಾ ಕೋತಿ ಮರಿ ಅಲ್ಲಿ ತಿರುಗುತ್ತದೆ.
ತಗಪ್ಪ,
ಅಲ್ಲೂ ನಾವೆಲ್ಲ
ಹಿಂಗ್ ಹೋಗಿ ಹಿಂಗ್ ಬರ್ತೇನೆ, ಇದನ್ನ ಸ್ವಲ್ಪ ಈ ಕಡೆ ಇಟ್ಕೋ.
ಆಕೆ ಆಕೆ ಸರಳಿಯನ್ನು ಮಾಡಿಕೊಂಡರು ಬೇಟೆಗಾರರು 4-5 ಬೇಟೆಗಾರ ಅಂತ ಆಕೆ ಬೇಟೆ.
ಬೇಲೂರು ಶ್ರೀ ಚೆನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿದ್ದೀವಿ. ಸೊ ಈ ಲೈವ್ನ ವೀಕ್ಷಣೆ ಬಹಳ ಚೆನ್ನಾಗಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ ಇಲ್ಲಿ ನೆಟ್ವರ್ಕ್ ಚೆನ್ನಾಗಿ ಸಿಗ್ತೈತೆ, 5G network ಇದೆ. ಸೊ ಲೈವ್ನ ವೀಕ್ಷಣೆ ಬಹಳ ಚೆನ್ನಾಗಿ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಯಾವುದೇ ತರಹದ ವಿಡಿಯೋ ಮಾಡೋದಕ್ಕೆ ತೊಂದರೆ ಇಲ್ಲ. ಒಂದೊಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ, ಯಾರು ಸಹ ಕೇಳ್ತಾ ಇಲ್ಲ. ಕೆಲವೊಂದು ಕಡೆ ವಿಡಿಯೋ ಮಾಡ್ತು ಅಂದ್ರೆ ಹಾಗೆ ಹೀಗೆ ಅಂದ್ಬಿಟ್ಟು ತಲೆ ಕೆಡಿಸ್ಬಿಡ್ತಾರೆ. ಸೊ ಇಲ್ಲಿ ಆ ತರಹದ ಸಮಸ್ಯೆಗಳಿಲ್ಲ. ಸೊ ಬೇಲೂರು ಶ್ರೀ ಚೆನ್ನಕೇಶವ ಸ್ವಾಮಿ ದೇವಾಲಯದ ದರ್ಶನ ಬಹಳ ಸಂಕ್ಷಿಪ್ತವಾಗಿ ಈ ಒಂದು ಲೈವ್ನ ಮೂಲಕ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ಸೊ ಒಬ್ಬರು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ದೇವಸ್ಥಾನದ ಎಂಟ್ರೆನ್ಸ್ ಇದು. ಸೊ ಸ್ವಾಮಿಯವರ ಒಂದು ದರ್ಶನವನ್ನು ಸಹ ತೋರ್ಪಡಿಸ್ತೀನಿ. ಶ್ರೀ ಚೆನ್ನಕೇಶವ ಸ್ವಾಮಿಯವರ ದರ್ಶನವನ್ನ ಪಡೆಯಿರಿ, ಹಾಗೆ ಶೇರ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ವೀಕ್ಷಣೆ ಮಾಡಿ. ಸೊ ಬೇಲೂರಿಗೆ ಬಂದಿದ್ದೀನಿ ಬಂಧುಗಳೇ. ಮೊನ್ನೆ ಪಟ್ಲಾ ಬೆಟ್ಟದ ಮೇಲ್ಭಾಗದಿಂದ ಒಂದು ಲೈವ್ ಕೊಟ್ಟಿದ್ದೆ. ಹಾಗೆ ನಿನ್ನೆ ಧರ್ಮಸ್ಥಳದಲ್ಲಿದ್ದೆ. ತದನಂತರ ಈಗ ಬೇಲೂರಿಗೆ ಆಗಮಿಸಿದ್ದೀನಿ. ಒಂದು ರಿರರ್ ಕ್ಯಾಮ್ರಾ ಹಾಕ್ತೀನಿ. ಶ್ರೀ ಚೆನ್ನಕೇಶವ ಸ್ವಾಮಿಯವರ ದೇವಾಲಯದ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ, ಲೈಕ್ ಕೊಟ್ಟು ಶೇರ್ ಮಾಡಿ ಸಹಕರಿಸಿ. ಬಂಧುಗಳೇ, ಬೇಲೂರು ಶ್ರೀ ಚೆನ್ನಕೇಶವ ಸ್ವಾಮಿ ದೇವಾಲಯದ ವಿಡಿಯೋ ದರ್ಶನ ಇದಾಗಿರ್ತದೆ. ಸೊ ಲೈವ್ ದರ್ಶನ ಬಂಧುಗಳೇ. ಸೊ ಇಲ್ಲಿ ಒಂದು ಕಂಬ ಇದೆ. ಈ ಕಂಬ ಯಾವುದೇ ಆಧಾರವಿಲ್ಲದೆ ನಿಂತಿದೆ ಅಂತಕ್ಕಂಥ ಒಂದು ಏನು ಇಲ್ಲಿನ ಸ್ಥಳೀಯರು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಸೊ ತಾವಿಲ್ಲಿ ವೀಕ್ಷಣೆ ಏನ್ ಮಾಡಿ, ಈ ಕಂಬದಲ್ಲಿ ಯಾವ್ದಾದ್ರು ಒಂದು ತೆಳುವಾಗಿರ್ತಕ್ಕಂಥ ಒಂದು ಬಟ್ಟೆ ಇರ್ಬೋದು. ಸೊ ಯಾವುದೇ ಒಂದು ತೆಳುವಾಗಿರ್ತಕ್ಕಂಥ ಒಂದು ವಸ್ತುವನ್ನ ಆ ಕಂಬದ ಒಳಭಾಗದಿಂದ ತೆಗಿಬಹುದಂತೆ. ಸೊ ಅದು ಒಂದು ದೈವ ಶಕ್ತಿಯ ಮೇಲೆ ನಿಂತಿರತಕ್ಕಂಥ ಒಂದು ಕಂಬ ಅಂತಕ್ಕಂಥ ಒಂದು ಸಂದೇಶವನ್ನ ಸೊ ಇಲ್ಲಿ ಇರ್ತಕ್ಕಂಥ ಗೈಡ್ಗಳು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಮ ಒಂದು ಸಿಬ್ಬಂದಿ ವರ್ಗ ಸಹ ಇರಬಹುದು, ನೋಡೋಣ, ಕರೆ ಮಾಡ್ತೀನಿ.
ಅಂದರೆ ಇದು ನಮ್ಮ ಪ್ರವಾಸೋದ್ಯಮ ಇಲಾಖೆಗೆ ಬಹಳ ಪ್ರಮುಖವಾದ ಒಂದು ಪಾತ್ರವನ್ನ ವಹಿಸ್ತದೆ. ಸೊ ಬೇಲೂರು, ಹಳೇಬೀಡು ಈ ಒಂದು ಕ್ಷೇತ್ರಗಳು ಪ್ರವಾಸಿಗರಿಗೆ ಅನುಕೂಲವಾಗ್ತಕ್ಕಂಥ ಕ್ಷೇತ್ರಗಳು. ರಾಜ್ಯ, ಹೊರ ರಾಜ್ಯ, ವಿದೇಶಗಳಿಂದ ಏನು ಈ ಒಂದು ಬೇಲೂರು ಚೆನ್ನಕೇಶವ ಸ್ವಾಮಿಯವರ ದೇವಾಲಯಕ್ಕೆ ಆಗಮಿಸ್ತಾರೆ ಬಂಧುಗಳೇ. ಸೊ 3 ಜನ ಲೈಕ್ ಕೊಟ್ಟಿದ್ದಾರೆ, 6 ಜನ ವೀಕ್ಷಣೆ ಮಾಡ್ತಿದ್ದಾರೆ, 10 ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೊ ಈ ಲೈವು ಬಹಳ ಸ್ಪಷ್ಟವಾಗಿ ಸಿಗ್ತಾ ಐತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು 10 ಜನ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಲೈವ್ ಕಟ್ ಮಾಡಬೇಡಿ. ಯಾಕಂದರೆ ಲೈವ್ ದರ್ಶನ, ಶ್ರೀ ಚೆನ್ನಕೇಶವ ಸ್ವಾಮಿಯವರ ಲೈವ್ ದರ್ಶನ ತಮ್ಮ ಕಣ್ಮುಂದೆ ಸಮರ್ಪಣೆ ಮಾಡ್ತೀನಿ. ಒಂದಾಯನ
ಹಾಯ್.
ಶ್ರೀ ಚೆನ್ನಕೇಶವ ಸ್ವಾಮಿಯವರ ದೇವರ ದರ್ಶನ ಕಣ್ತುಂಬ್ಕೊಳ್ರಪ್ಪ. ಸೊ ತಾವಿಲ್ಲಿ ಅದ್ಭುತವಾದ ಶಿಲೆಗಳನ್ನ ನಾವಿಲ್ಲಿ ವೀಕ್ಷಣೆ ಮಾಡಬಹುದು. ನೋಡಿ, ಸುತ್ತಮುತ್ತಲು ಕಂಬಗಳನ್ನ ಅಳವಡಿಸಿದ್ದಾರೆ. ಇಲ್ಲಿ ಒಂದು ಅದ್ಭುತವಾದ ಶಿಲೆಗಳ ವೀಕ್ಷಣೆಗಳು ನಮ್ಗೆ ದೊರಕ್ತಾ ಇದೆ. ಇಲ್ಲೆಲ್ಲ ತುಂಬಾ ಸಿನಿಮಾ ಚಿತ್ರೀಕರಣಗಳು ಮಾಡಿದ್ದಾರೆ.
ಶ್ರೀ ಚೆನ್ನಕೇಶವ ಸ್ವಾಮಿಯವರ ಪಾದುಕೆಗಳು ನೋಡಿ, ಇಂದಿಗೂ ಸಹ ಸ್ವಾಮಿಯವರ ಪಾದುಕೆಗಳು ನಮ್ಮ ಕಣ್ಮುಂದೆ ದೊರಕ್ತಾ ಇದೆ.
ಸಿಟ್ಟಲ್ಲಿ ಹಾ ಸರಿಯಾಗಿದ್ನಾ? ಸೊಳ್ಳೆ ಬಿದ್ದಂಗೆ. ಓ ಮಾರಾಯ್ತ.
ನೋಡಿ ಎಷ್ಟು ಅದ್ಭುತವಾಗಿದೆ. ಬೇಲೂರು. ಅಷ್ಟಿಲ್ಲದೆ ಹೇಳಿದಾರ ಡಾಕ್ಟರ್ ವಿಷ್ಣುವರ್ಧನ್ ಅವರು, ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ ಅಂತ. ನನಗೂ ಮಾಡಕ್ ಕೆಲ್ಸ ಇಲ್ಲ ನೋಡು. 10 ಜನ ವೀಕ್ಷಣೆ ಮಾಡ್ತಾ ಇದ್ರಿ. ಬೇಲೂರು ಅಂದ್ರೆ ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ವಾ ಅಂತ ಗೊತ್ತಿಲ್ಲ. ಬರೀ ಒಬ್ರು ವೀಕ್ಷಣೆ ಮಾಡ್ತಾ ಇದಾರೆ, ಮೂರೇ ಮೂರ್ ಲೈಕ್ ಕೊಟ್ಟಿದ್ದಾರೆ. ಇನ್ನೊಂದ್ಸಲ ಲೈವ್ಗೆ ಬರೋದಿಲ್ಲ. ಯಾಕೆಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ಮೇಲೆ ನಾವ್ ಯಾತಕ್ಕೆ ವಿಡಿಯೋ ಎಲ್ಲ ಲೈವ್ ಎಲ್ಲ ಕೊಟ್ಕೊಂಡು ಈ ತರ ಪ್ಲೇಸ್ ಎಲ್ಲ ಯಾಕೆ ವಿಡಿಯೋ ಮಾಡ್ಬೇಕು? ಯಾವ್ದಾರ ಒಂದು ಆಕ್ಸಿಡೆಂಟ್ ವಿಡಿಯೋ ಹಾಕಿದ್ರೆ ಏನೋ ಲಕ್ಷಗಟ್ಟಲೆ ವ್ಯೂಸ್ ಬರ್ತದೆ. ಒಂದು ಉತ್ತಮವಾದ ಒಂದು ವಿಡಿಯೋ ವೀಕ್ಷಣೆ ತೋರ್ಪಡಿಸಿದ್ರೆ ನೋಡೋರೇ ದಿಕ್ಕಿಲ್ಲ. ಇಂಥ ಒಂದು ಕ್ಷೇತ್ರಕ್ಕೆ ವೀಕ್ಷಣೆ ಪಡೆಯೋರಿಲ್ಲ. ಯಾವ್ದಾರ ಒಂದು ಆಕ್ಸಿಡೆಂಟ್ ಕೇಸು ಅಥವಾ ಇನ್ನಿತರ ಯಾವ್ದಾರ ಒಂದು ಸಮಸ್ಯೆಗಳನ್ನ ನಾವು ಪ್ರಸಾರ ಮಾಡಿದ್ರೆ ತುಂಬಾ ವ್ಯೂಸ್ ಬರ್ತದೆ. ಏನೋ ಈ ಒಂದು ಲೈವ್ ಮೂಲಕ ಎಲ್ಲ ನಮ್ಮ ಚಂದಾದಾರರಿಗೆ ವಿಡಿಯೋ ವೀಕ್ಷಣೆನ ತೋರ್ಪಡಿಸ್ಬೇಕು ಅನ್ಸ್ತು, ಆದ್ದರಿಂದ ತೋರ್ಪಡಿಸಿದ್ದೀನಿ.
ಸೊ ನೆಕ್ಸ್ಟು ವಿಡಿಯೋ ಮೂಲಕ ಪ್ಲೇ ಮಾಡ್ತೀನಿ ಧರ್ಮಸ್ಥಳದ ವಿಡಿಯೋ. ತದನಂತರ ಈ ಒಂದು ಬೇಲೂರು ವಿಡಿಯೋ ಪ್ರಸಾರ ಮಾಡ್ತೀನಿ. ಲೈವನ್ನು ಎಂಡ್ ಮಾಡ್ತೀನಿ ಬಂಧುಗಳೇ. ಶ್ರೀ ಚೆನ್ನಕೇಶವ ಸ್ವಾಮಿ ದೇವಾಲಯ ಬೇಲೂರು. 13 ಜನ ವೀಕ್ಷಣೆ ಮಾಡ್ತಾ ಇದ್ರ. ಸೊ ಲೈವ್ ವೀಕ್ಷಣೆ ಮಾಡಿದಂಥವ್ರು ಬೇಗ ಹೊರಟೋಗ್ತಾರೆ. ಇದು ಬಹಳ ನಿರಾಸೆ ನಮ್ಗೆ. ಇಂಥ ಒಂದು ಅದ್ಭುತವಾದಂತಹ ಸ್ಥಳ ಪರಿಚಯವನ್ನ ಪರಿಚಯ ಮಾಡಿಕೊಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತದೆ. ಆದ್ರೂ ನಮ್ಮ ಚಾನಲ್ ಚಂದಾದಾರರಿಗೆ ಇಂತಹ ಒಂದು ವಿಡಿಯೋನ ಪ್ಲೇ ಮಾಡಿ ತೋರಿಸ್ತೀವಿ ಅಂದ್ರೆ ಸ್ವಲ್ಪ ಬೆಂಬಲ ಕೊಡಬೇಕು ಅಂತ ನನ್ನ ಒಂದು ಅನಿಸಿಕೆ. ಓಕೆ, ವಿಡಿಯೋ ಮೂಲಕ ಪ್ರಸಾರ ಮಾಡ್ತೀನಿ, ಲೈವ್ ಎಂಡ್ ಮಾಡ್ತೀನಿ.